ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ಆಸೆ ಸೀರಿಯಲ್ ಏನಾಗುತ್ತೆ ನೋಡುವ. ಇಲ್ಲಿ ಮೀನನ್ಗೆ ಪರಿಚಯ ಇರುವವರು ಫಂಕ್ಷನಿಗೆ ಅಂತ ಒಂದು ಮಂಟಪದ ಬುಕ್ ಮಾಡಿರ್ತಾರೆ. ಅಲ್ಲಿ ಬಂದು ಹೇಳ್ತಾರೆ, ನಮಗೆ ಡೆಕೋರೇಷನ್ಗೆ ಇವರೇ ಬೇಕು, ಯಾಕೆಂದರೆ ನಮ್ಮ ಆಲ್ರೆಡಿ ಇವರ ಡೆಕೋರೇಷನ್ ನೋಡಿದರೆ ಚೆನ್ನಾಗಿದೆ ಅಂತ. ನಾವು ಹೊರಗಡೆ ಕೊಡಲಿಕ್ಕಾಗಲ್ಲ, ನಮ್ಮಲ್ಲೇ ಮಾಡುವವರಿದ್ದಾರೆ, ಅವರಿಗೆ ಕೊಡೋದು, ಈಗ ಅವರು ಬರ್ತಾರೆ ಅಂತ ಮೀನು ಹೇಳ್ತಾರೆ. ನಾನು ಚೆನ್ನಾಗಿ ಮಾಡಿಕೊಡ್ತೀನಿ ಅಂತ, ಇಲ್ಲದ್ರೆ ತೊಂದರೆ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಹಾಗೆ ಅವರು ಬರ್ತಾರೆ, ಬಂದು ಹೇಳ್ತಾರೆ, ಒಂದು ವಿಷಯ ಮಾಡಿ, ನಾನು ಕೊಟೇಶನ್ ಕೊಡ್ತೀನಿ, ನೀವು ಕೊಟೇಶನ್ ಕೊಡಿ, ಯಾರ್ದು ಅಂತ ನೀವು ಡಿಸೈಡ್ ಮಾಡಿ ಅಂತ. ಹಾಗೆ ಮೀನಾ ನೋಡ್ಲಿಕ್ಕೆ ಹೋಗ್ತಾಳೆ, ಹಾಲೆಲ್ಲ ಯಾವ ಥರ ಇದೆ ಅಂತ. ಏನೋ ಗೋಲ್ಮಾಲ್ ಮಾಡಲಿಕ್ಕೆ ನೋಡ್ತಾರೆ. ಮೀನೆಲ್ಲ ಡೆಕೋರೇಷನ್ ಲಿಸ್ಟ್ ಮಾಡ್ತಾ ಇರ್ತಾಳೆ. ಅದೇ ಥರ ಅವರು ಮಾಡಿಟ್ಟು ಇವರ ಲಿಸ್ಟ್ ಅವರಿಗೆ ಹೋಗುವಾಗ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಹಾಗೆ ಮೀನ ಹೇಳ್ತಾರೆ, ಅವರು ತುಂಬ ಕಮ್ಮಿ ಪ್ರೈಸ್ ಹೇಳ್ತಾರೆ. ಅದಕ್ಕೆ ಮೀನು ಹೇಳ್ತಾಳೆ, ನಾನು ತುಂಬ ಕಮ್ಮಿ ಪ್ರೈಸಲ್ಲಿ ಹೇಳ್ತಿರೋದು, ಆದರೆ ಇವರು ಅವರಿಗೆ ಅನುಭವ ಇದ್ದಾಗೆ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ ಆ ಥರ ಆಗಲ್ಲ ಇವರು ಹೇಳಿದ ಪ್ರೈಸ್ ಅಂತ ಹೇಳ್ತಾಳೆ. ಏನು ನಾನೇನಾದರೂ ಸುಳ್ಳು ಹೇಳ್ತೀನಿ ಅಂತ ಹೇಳ್ತಾ, ಆ ಥರ ಅಲ್ಲ, ನೀವು ಹೇಳುವ ಕಮ್ಮಿ ಪ್ರೈಸಿಗೆ ಮಾಡಲಿಕ್ಕಾಗಲ್ಲ ಅಂತ ನಾನು ಹೇಳ್ತೇನೆ, ಅದೇಗೆ ನೀವು ಮಾಡ್ತೀರಾ? ನನಗೆ ಮಾರ್ಕೆಟಿಗೆ ಹೋದರೆ ಕಮ್ಮಿ ಪ್ರೈಸಿಗೆ ಸಿಗುತ್ತೆ ಹೂವು, ನೀನು ಜಾಸ್ತಿ ಪ್ರೈಸಿಗೆ ತಗೊಂಡು ಬರ್ತಿದ್ದೀಯ ಅಂತ ಅವರು ಹೇಳ್ತಾರೆ. ಹಾಗೆ ಅವರು ಮತ್ತೊಬ್ಬರಿಗೆ ಕೊಡ್ತಾರೆ ಆ ಬಿಸ್ನೆಸ್ಸನ್ನು. ನೀನು ಲಾಸ್ಟ್ ಟೈಮ್ ಮಾಡಿದ್ದನ್ನು ನೋಡಿದ್ದೀನಿ, ಚಿಕ್ಕ ಫಂಕ್ಷನ್ ಅಲ್ವಾ, ನೀನು ಈ ಥರನೇ 10,000ಕ್ಕೆ ಮಾಡಿಕೊಂಡು ಹೋಗು, ನಿನಗೆ ಅನುಭವ ಆಗುತ್ತೆ ಅಂತ ಅವ್ರು ಹೇಳ್ತಾರೆ. ಹಾಗೆ ಅಲ್ಲಿ ಗುಡಿಸೋಳು ಹೇಳ್ತಾಳೆ, ಅವಳು ಸತ್ತ ಮನೆಯಿಂದ ಹೂ ತಂದು ಅದನ್ನು ಚೆನ್ನಾಗಿ ಇದು ಮಾಡ್ತಾಳೆ, ಅವಳು ಹಂಗೆ, ನೀನು ಅವಳ ಹತ್ರ ಸ್ವಲ್ಪ ಜಾಸ್ತಿ ಜಾಗ್ರತೆ ಇರಬೇಕು, ಅವಳು ಈ ಥರ ಎಲ್ಲ ನಿನಗೆ ಬಿಟ್ಕೊಡ್ತಾಳ ಅಂತ ಹೇಳ್ತಾಳೆ. ಇಲ್ಲಿ ಶಾಂತಿ ಡ್ರೆಸ್ ಎಲ್ಲ ಸಾರಿ ಎಲ್ಲ ಹಾಕ್ಕೊಂಡು ಇರ್ತಾಳೆ. ಅವಾಗ ರಂಗನಾಥ್, ಏನಕ್ಕೆ ಈ ಥರ ಡ್ರೆಸ್ಸೆಲ್ಲ ಈ ಥರ ಹಾಕಿದ್ಯಾ, ಅದು 2 ದಿನಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಯಾವ ಥರ ಎಲ್ಲ ಡ್ರೆಸ್ ಹಾಕೋದು, ಯಾವ ಥರ ಸ್ಯಾರಿ ಹಾಕ್ಬೇಕಂತ ಇದು ಮಾಡ್ತಿದ್ದೆ, ನಿಮಗೆ ಇಷ್ಟ ಆದ ಡ್ರೆಸ್ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾಳೆ. ಇಲ್ಲಿ ಮನೋಜ್ ಮತ್ತು ರೋಹಿಣಿ ಹೋಗ್ಲಿಕ್ಕೆ ಅಂತ ತಯಾರು ಮಾಡ್ತಿದ್ದಾರೆ. ನಿನಗೆ ಒಂದು 2-3 ಶರ್ಟೆಲ್ಲ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಅಲ್ಲ 2 ದಿನಕ್ಕೆಲ್ಲ ಅಷ್ಟೇ ಯಾಕೆ ಅಂತ, ಬೇಕಾಗುತ್ತೆ ಒಂದೊಂದು ಸಲ ಎಕ್ಸ್ಟ್ರಾ ಬೇಕಾಗುತ್ತೆ ಅಂತ ಹೇಳಿ ಅದೆಲ್ಲ ಡ್ರೆಸ್ ಎಲ್ಲ ಇಟ್ಕೊಳ್ತಾ ಇರ್ತಾಳೆ. ಈ ಡ್ರೆಸ್ ಸೆಲೆಕ್ಟ್ ಮಾಡಲಾ? ಹೌದು, ಆದರೆ ನೀನೇ ಅಲ್ವಾ ನನ್ನ ಲೈಫಲ್ಲಿ ಸೆಲೆಕ್ಟ್ ಮಾಡಿದ್ದು ಅಂತ, ನೀನು ನನ್ನನ್ನು ಸೆಲೆಕ್ಟ್ ಮಾಡಿಲ್ಲ, ನಾನೇ ನಿನ್ನನ್ನು ಸೆಲೆಕ್ಟ್ ಮಾಡಿದ್ದಂತ ರೋಹಿಣಿ ಹೇಳ್ತಾಳೆ. ಇಲ್ಲಿ ಶಾಂತಿ ರೋಹಿಣಿಯನ್ನು ಕರ್ಕೊಂಡು ಬರ್ತಾರೆ. ಆವಾಗ ಮನೋಜ್ ಹೇಳ್ತಾನೆ, ಏನಕ್ಕೆ ಅಂತ, ಬಾ ನೀನು ಅಂತ ಕರ್ಕೊಂಡೋಗಿ ನನಗೆ ಸಾರಿ ಸೆಲೆಕ್ಟ್ ಮಾಡು, ಯಾವುದು ಹಾಕೋದು ಅಂತ. ಅವಳು ಒಂದೆರಡು ಸಾರಿ ಎಲ್ಲ ಸೆಲೆಕ್ಟ್ ಮಾಡ್ತಾಳೆ, ಯಾವ ಫಂಕ್ಷನ್ ಅಲ್ಲಿಗೆ ಹೋಗುವಾಗ ಯಾವುದೆಲ್ಲ ಯೂಸ್ ಮಾಡಬೇಕು ಅಂತ. ಇಲ್ಲಿ ಶ್ರುತಿ ಮತ್ತು ರವಿನೂ ರೆಡಿ ಆಗ್ತಾ ಇರ್ತಾರೆ, ಡ್ರೆಸ್ ಯಾವುದೆಲ್ಲ ಬೇಕಂತ. ಇಲ್ಲಿ ಮೀನಾ ನೋಡಿದರೆ ಹೂ ಕಟ್ತಾ ಇರ್ತಾಳೆ. ಏನು ಮಾಡ್ತಿದ್ಯಾ, ಅವ್ರ ಮನೆ ನೋಡಲಿಕ್ಕೆ ಅಂತ ಹೋಗುವಾಗ ನಾವು ಸುಮ್ಮನೆ ಇರಲಿಕ್ಕಾಗುತ್ತಾ? ನನಗೊಂದು ದೊಡ್ಡ ಆರ್ಡ್ರ್ ಬಂದಿದೆ ಹೂವುದು, ಅದನ್ನ ಕಟ್ತಾ ಇದ್ದೀನಿ ಅಂತ ಕಟ್ತಾ ಇರ್ತಾಳೆ. ಆಗ ಶಾಂತಿ ಬರ್ತಾರೆ, ಏನು ಮಾಡ್ತಿದ್ದೀಯ? ನಾನು ಹೂವು ಆರ್ಡ್ರ್ ಇತ್ತು ಅದನ್ನ ಕಟ್ತಾ. ದೊಡ್ಡ ಇವಳು ಇವಳ ಬಿಸ್ನೆಸ್ ಬೇರೆ ಅಂತ ಏನೇನೋ ಬೈತಾರೆ. ಹಾಗೆ ಶ್ರುತಿ ಹೇಳ್ತಾಳೆ, ನಾನು ಒಂದು ದಿನಕ್ಕೆ ಮಾತ್ರ ಹೋಗಿ ಬರೋದು. ಮೀನಾ ಹೇಳ್ತಾಳೆ, 2 ದಿನಕ್ಕೆ ಬಾ, ಇಲ್ಲದ್ರೆ ಸರಿಯಾಗಲ್ಲ ಅಂತ ಹೇಳ್ತಾಳೆ. ಹಾಗೆ ಇವರೆಲ್ಲ ಕಾರಲ್ಲಿ ಬರ್ತಾರೆ ಮನೆಗೆ. ಹಾಗೆ ಇವನು ಹಣ ಎಲ್ಲ ಕೊಡ್ತಾನೆ, ಉಳಿದ ಬಾಕಿ ಹಣ ಎಲ್ಲ ಕೊಡ್ತಾನೆ ಲಕ್ಷ ಕ್ಯಾಶಲ್ಲಿ. ಹಾಗೆ ಮೀನೆ ಮತ್ತು ಸೂರ್ಯ ಬರೋ ಹೊತ್ತಿಗೆ ಅವರು ಹೋಗಿರ್ತಾರೆ. ನೋಡಿದರೆ ಅವರು ಬಾಡಿಗೆ ಕಾರಲ್ಲಿ ಬಂದಿರೋದು. ಹಾಗೆ ಮನೋಜ್ ಹೇಳ್ತಾನೆ, ಇವಾಗ ಹೋದ್ರಲ್ಲ ಅವರೇ ಓನರ್ ಅಂತ. ಅದಕ್ಕೆ ಅವನು ಹೇಳ್ತಾನೆ, ಇಷ್ಟು ದೊಡ್ಡ ಬಂಗ್ಲೆ ಓನರ್ ಅಂತ ಹೇಳ್ತೀಯ, ಅವ್ರು ಯಾಕೆ ಬಾಡಿಗೆ ಕಾರಲ್ಲಿ ಬಂದಿದ್ದಾರೆ ಅಂತ. ಹಾಗೆ ಇಲ್ಲಿ ಸೂರ್ಯ ಬರ್ತಾನೆ. ಹಾಗೆ ಮೀನಾ ಹೂ ಕಟ್ತಾ ಇರ್ತಲ್ಲ, ಅದನ್ನೆಲ್ಲ ಪ್ಯಾಕ್ ಎಲ್ಲ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ಡೇ ಇವರೆಲ್ಲ ಕಾರಲ್ಲಿ ಆ ದೊಡ್ಡ ಬಂಗ್ಲೆಗೆ ಬರ್ತಾರೆ. ಆದರೆ ಸೂರ್ಯ ಮೀನಾ ಒಟ್ಟಿಗೆ ಕಾರಲ್ಲಿ ಸಪ್ರೇಟಾಗಿ ಮತ್ತೆ ಬರ್ತಾರೆ. ಹಾಗೆ ದೊಡ್ಡ ಮನೆ ನೋಡಿ ಶಾಂತಿಗಂತೂ ತುಂಬ ಖುಷಿಯಾಗುತ್ತೆ, ಇಷ್ಟು ದೊಡ್ಡ ಮನೆನ ಮನೋಜ್ ಅಂತ ಖುಷಿಯಲ್ಲಿ ತೇಲಾಡ್ತಾ ಇರ್ತಾಳೆ. ಅಷ್ಟು ದೊಡ್ಡ ಬಂಗ್ಲೆ ಆಗಿರುತ್ತೆ ಅದು ಮನೆ. ಹಾಗೆ ಓನರು ಇವರೇ ಅಂತೆಲ್ಲ ಮನೋಜ್ ತೋರಿಸ್ತಾನೆ, ಅಪ್ಪ ಅಮ್ಮನಿಗೆಲ್ಲ ಪರಿಚಯ ಮಾಡ್ತಾನೆ. ಅವನ ಫ್ರೆಂಡನ್ನು ಬಂದಿರ್ತಾನೆ. ಹಾಗೆ ಹಣ ಎಲ್ಲ ಕೊಡ್ತಾನೆ, ಕೊಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ಸೈನ್ ಹಾಕಿಸ್ಕೊಳ್ತಾರೆ ಅವರು. ಹಾಗೆ ಸೈನ್ ಹಾಕಿಸಿ ಅವರು ಹೋಗ್ತಾರೆ. ಅವರ ಮನೋಜ್ ಹೇಳ್ತಾನೆ, 5 ಲಕ್ಷ ನಾನು ದೇವಸ್ಥಾನದಲ್ಲಿ ಕೊಟ್ಟಿದ್ದೀನಿ, ಇಲ್ಲಿ 25 ಲಕ್ಷ ಇದೆ ಅಂತ. ಆಯ್ತು ಅಂತೇಳಿ ಅವರು ಸೈನ್ ಹಾಕಿಸಿ ಹಣ ಎಲ್ಲ ಹಾಕ್ಕೊಂಡು ಬೇಗ ಬೇಗ ಹೋಗ್ತಾರೆ. ಯಾಕೆಂದರೆ ಅವರು ಫ್ರಾಡ್ಗಳೆಲ್ಲ ಎಲ್ಲಿ ಸಿಕ್ಕಿ ಬೀಳ್ತೀವಿ ಅಂತ. ಇದು ಇದರಲ್ಲಿ ಮನೋಜ್ ಅವರೇ, ಇದರಲ್ಲಿ ಮನೆ ಕೀ, ಸೇಲ್ ಟ್ಯಾಕ್ಸ್ ಎಲ್ಲ ಇದೆ, ಅಪ್ಪ ಅಮ್ಮನ ಕೈಯಲ್ಲಿ ಕೊಡ್ತೀನಿ ಅಂತ. ಈ ಶಾಂತಿ ಎಂದು ಹಾರಾಡ್ತಾ ಇರ್ತಾಳೆ. ಅವಳಿಗೆ ಮಗ ಮನೆ ತಗೊಂಡಿರೋದು ದೊಡ್ಡ ಇದಾಗುತ್ತೆ. ಹಾಗೆ ಸೂರ್ಯ ಅವರು ಇನ್ನೊಂದು ತಮ್ಮ ಬಂದಿಲ್ಲ, ಅವರು ಇನ್ನೂ ಬರಬೇಕಷ್ಟೇ, ನಾವೀಗ ಲೇಟ್ ಆಯಿತು, ನಾವು ಹೊರಡ್ತೀವಿ, ನಮಗೆ ಊರಿಗೆ ಹೋಗ್ಬೇಕಂತ ಹೇಳ್ತಾರೆ. ಅದಕ್ಕೆ ರೋಹಿಣಿ ಕೇಳ್ತಾರೆ, ನೀವೇನು ಊರಿಗೆ ಹೋಗೋದಂತ. ಬರುವಾಗ ಸೂರ್ಯ ಮತ್ತು ಮೀನಾ ಅವರ ಗಾಡಿಗೆ ಇದು ಅಡ್ಡ ಬರುತ್ತೆ. ಆವಾಗ ಜಗಳ ಆಗುತ್ತೆ ಅದರ ಓನರ್ ಡ್ರೈವರ್ಗೆ ಮತ್ತು ಸೂರ್ಯನಿಗೆ. ಮನೋಜ್ ಬೈತಾನೆ, ನೋಡು ಬರುವಾಗಲೇ ಇವನು ಓನರ್ ಹತ್ರನೇ ಜಗಳ ಮಾಡ್ತಿದ್ದಾನೆ ಅಂತ. ಹಾಗೆ ರೋಹಿಣಿ ಕೇಳ್ತಾಳೆ, ನಿನಗೆ ಹೇಗೆ ಗೊತ್ತಾಯಿತು ಅವರು ಓನರ್ ಅಲ್ಲ ಅಂತ, ಮತ್ತು ಅವರು ಬಾಡಿಗೆ ಕಾರಲ್ಲಿ ಬಂದಿದ್ದಾರೆ ಅಂತ, ಅವ್ರ ಹತ್ರ ಗಾಡಿ ಇಲ್ಲ ಅಂತ, ಅದು ಎಲ್ಲೋ ಬರ್ಡ್ ಅಲ್ವಾ, ಅದು ಬಾಡಿಗೆ ಕಾರ್ ಅಲ್ವಾ ಅಂತ ಹೇಳ್ತಾನೆ ಸೂರ್ಯ. ಅದಕ್ಕೆ ಮನೋಜ್ ಹೇಳ್ತಾನೆ, ಅವರು ಏರ್ಪೋರ್ಟ್ಗೆ ಹೋಗೋರು, ಅದಕ್ಕೆ ರೆಂಟರ್ ಕಾರ್ ಹೋಗ್ತಿದ್ದಾರೆ, ಅದೇನು ದೊಡ್ಡ ವಿಷಯ ಅಂತ. ಸೂರ್ಯ ಹೇಳ್ತಾನೆ, ಅವ್ರು ಏನೋ ನಮಗೆ ಗೋಲ್ಮಾಲ್ ಮಾಡ್ತಿದ್ದಾರೆ, ನಾನು ಇವಾಗ ಹೋಗಿ ಕೇಳ್ತೀನಿ ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, 5 ಕೋಟಿಯನ್ನು ನಾನು 3 ಕೋಟಿಗೆ ಮಾಡಿಕೊಂಡು ಈಗ ಸುಮ್ಮನೆ ಇರುವಂತ. ಶಾಂತಿ ಅಂತೂ ಇಡೀ ಮನೆ ನೋಡ್ತಾ ಖುಷಿಯಲ್ಲಿ ಇರ್ತಾರೆ. ರೋಹಿಣಿ ಕೇಳ್ತಾಳೆ, ಮನೆ ಮೇಲೆಲ್ಲ ನೋಡಿದ್ರು ಎಲ್ಲ ಮನೆ ನೋಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾಳೆ. ಹಾಗೆ ಇಲ್ಲಿ ಸೂರ್ಯ ಏನೇನೋ ತಮಾಷೆ ಮಾಡ್ತಾ ಇರ್ತಾನೆ. ಹಾಗೆ ಇಲ್ಲಿ ಶ್ರುತಿನೇ ಹೇಳ್ತಾಳೆ, ನನ್ನ ಅಪ್ಪನ ಹತ್ರ ಇಂಥ ದೊಡ್ಡ ಎಷ್ಟೋ ಬಂಗ್ಲೆ ಇದೆ ಆ ಥರ ಎಲ್ಲ. ಇದು ಶಾಂತಿಗೊಂಥರ ಆಗುತ್ತೆ. ಹಾಗೆ ಶಾಂತಿ ಹೇಳ್ತಾಳೆ, ಇಷ್ಟು ದೊಡ್ಡ ಮನೆ ಸುಮ್ಮನೆ ಬಿಡಬೇಕಲ್ಲ, ಸ್ವಲ್ಪ ದಿನ ಅಲ್ಲ, ನಾವು ಬರೋ ತನಕ ಇದನ್ನ ಮೂವಿ ಕೊಡ್ಬೋದು, ಹಾಗೆ ಒಂದು ಪೋರ್ಷನಲ್ಲಿ ನಾವಿರ್ಬೋದು, ಒಂದೊಂದು ಫಿಲ್ಮ್ ಹಾಗೆ ಸೀರಿಯಲ್ ಇದಕ್ಕೆಲ್ಲ ಕೊಡ್ಬೋದು ರೆಂಟಿಗೆ ಅಂತ ಹೇಳ್ತಾಳೆ. ಹಾಗೆ ಶಾಂತಿ ಹೇಳ್ತಾಳೆ, ಮೀನಾ ಅಲ್ಲಿ ಹಾಲಿದೆ ಫ್ರಿಜ್ಜಲ್ಲಿ, ಹಾಗೆ ಕಾಫಿ ಪೌಡ್ರೆಲ್ಲ ಇದೆ, ಪಾತ್ರೆ ಇದೆ, ಹೋಗಿ ಮಾಡು ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ನಿನಗೆ ಅಡುಗೆ ಮನೆ ಕಂಡ್ರೆ ಆಯಿತು, ಇವಳ ಹತ್ರ ಕಾಫಿ ಮಾಡಿಸೋದಾಯಿತು. ಅದಕ್ಕೆ ಮೀನು ಹೇಳ್ತಾನೆ, ನನಗೇನಿಲ್ಲ ಮಾಡಿಕೊಡ್ತೀನಿ, ಆದರೆ ಅದು ಕರೆಂಟ್ ಆ ಫ್ರಿಜ್ಜಿಗೆ ಕರೆಂಟು ಇಲ್ಲ ಒಂದು ಕಡೆ, ಅದು ಯಾವಾಗ ತಂದದ್ದು ಹಾಲಂತ ಗೊತ್ತಿಲ್ಲ, ಮತ್ತೊಂದು ಕಡೆ ಆ ಕಾಫಿ ಪೌಡ್ರು ಗಟ್ಟಿ ಗಟ್ಟಿಯಾಗಿದೆ, ಬೇಕಾದರೆ ಮಾಡಿಕೊಡ್ತೀನಿ ಅಂತ. ಅವಾಗ ಶ್ರುತಿ ಹೇಳ್ತಾಳೆ, ಓಲ್ಡ್ ಕಾಫಿ ಹಾಲಲ್ಲಿ ಕುಡಿದ್ರೆ ಆರೋಗ್ಯ ಎಲ್ಲ ಇದಾಗುತ್ತೆ, ಆಸ್ಪತ್ರೆ ಸೇರಬೇಕಾಗುತ್ತೆ ಅಂತ. ನೋಡುವ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾಗುತ್ತೆ. ಇವರಿಗೆ ಮೋಸ ಮಾಡಿ ಮನೆ ಕೊಟ್ಟಿರ್ತಾರೆ, ಆ ವಿಷಯ ಗೊತ್ತಿರಲ್ಲ. ಅದು ಗೊತ್ತಾದರೆ ಮೂರು ನಾಮ ಅಂತಲೇ ಹೇಳ್ಬೋದು ಮನೋಜನಿಗೆ.